ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಕೋವಿಡ್, ಗಣಿ ತನಿಖೆಗೆ ಎಸ್‌ಐಟಿ, ವಿಪಕ್ಷ ಬಿಜೆಪಿ ವಿರುದ್ಧ ಸರ್ಕಾರದ ಜೋಡಿ ಅಸ್ತ್ರ, ಸಂಪುಟ ಸಭೆ ನಿರ್ಧಾರ. ಆರ್ಥಿಕ ಬೆಳವಣಿಗೆ ಉತ್ತೇಜಿಸಲು ಬಡ್ಡಿ ದರ ಇಳಿಸಿ, ರೆಪೊ ದರ ಕಡಿತಕ್ಕೆ ಹಣದುಬ್ಬರ ಸ್ಥಿತಿಗತಿ ಅವಲೋಕಿಸುವುದೇ ದೋಷಪೂರಿತ. ರಾಜ್ಯದಲ್ಲಿ ಸಹಕಾರಿ ಆಂದೋಲನ ಸದೃಢ, ಸಹಕಾರ ಸಚಿವ ಕೆ.ಎನ್. ರಾಜಣ್ಣ ಅಭಿಮತ. 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ. ಮುಂದಿನ ವರ್ಷ ಸಿಬಿಎಸ್‌ಇ ಪಠ್ಯ ಶೇಕಡಾ 15 ಕಡಿತಕ್ಕೆ ಚಿಂತನೆ, ಆಂತರಿಕ ಅಂಕ ಹೆಚ್ಚಳ, ತೆರೆದ ಪುಸ್ತಕಕ್ಕೂ ಅವಕಾಶ ಪ್ರಸ್ತಾಪ. ಟಿ-20 ಕ್ರಿಕೆಟ್, ವಾಂಡರರ್ಸ್‌ನಲ್ಲಿ ಭಾರತಕ್ಕೆ ಸರಣಿ ಜಯಿಸುವ ಸವಾಲು, ಒತ್ತಡದಲ್ಲಿ ಆತಿಥೇಯ ದಕ್ಷಿಣ ಆಫ್ರಿಕಾ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಧರ್ಮಸ್ಥಳ ಮಾದರಿ ಯೋಜನೆ ದೇಶವ್ಯಾಪಿ ಜಾರಿಗೆ ನಿರ್ಮಲಾ, ವಿತ್ತ ಮಂತ್ರಿ ಗ್ರಾಮಾಭಿವೃದ್ಧಿ ಯೋಜನೆಗೆ ಮೆಚ್ಚುಗೆ. ಮೋದಿಗೆ ಡೊಮಿನಿಕಾ ಶ್ರೇಷ್ಠ ರಾಷ್ಟ್ರೀಯ ಪ್ರಶಸ್ತಿ, ಕರೋನಾ ವೇಳೆ ನೆರವಾಗಿದ್ದಕ್ಕೆ ಕೃತಜ್ಞತೆ. ಇಸ್ರೋಗೆ ಮಾಡಿದ ಖರ್ಚಿಗೆ ಸಮಾಜಕ್ಕೆ ದುಪ್ಪಟ್ಟು ಪ್ರತಿಫಲ, ಇಸ್ರೋ ಅಧ್ಯಕ್ಷ ಸೋಮನಾಥ್ ಪ್ರತಿಪಾದನೆ. ದೆಹಲಿಯಲ್ಲಿ ಹೆಚ್ಚಿದ ಮಾಲಿನ್ಯ, 5ನೇ ತರಗತಿವರೆಗೆ ರಜೆ, ಉಸಿರುಗಟ್ಟಿಸುತ್ತಿದೆ ರಾಷ್ಟ್ರ ರಾಜಧಾನಿ. ರಣಜಿ, ಬೌಲರ್ಗಳ ಬ್ಯಾಟಿಂಗ್ ಅಬ್ಬರ, ಉತ್ತರ ಪ್ರದೇಶ ವಿರುದ್ಧ ಕರ್ನಾಟಕಕ್ಕೆ 108 ರನ್ ಮುನ್ನಡೆ.